ಕರ್ನಾಟಕ ರಕ್ಷಣಾ ವೇದಿಕೆ ಸೊರಬ ತಾಲೂಕು ಆನವಟ್ಟಿಯಲ್ಲಿ ಇಂದು ರಾಜ್ಯ ಮಟ್ಟದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು, ಈ ಕಾರ್ಯಕ್ರಮಕ್ಕೆ ಮೆರಗನ್ನ ತಂದಿದ್ದೀರಾ. ನಿಮ್ಗೆಲ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಶರಣು ಶಿವಾಲಯದ
ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ, ಕರುನಾಡ
ಸಂದೇಶಗಳನ್ನು ರವಾನಿಸಿ ಮನೆ ಮನೆ ಬಾಗಿಲಿಗೆ ನಮ್ಮಲ್ಲಿ ಇಂತಹ ಕಾರ್ಯಕ್ರಮಗಳಿದಾವು, ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪ್ರತಿಭೆಗಳನ್ನ ಜೊತೆಗೆ ನಿಮ್ಮಲ್ಲಿರುವ ಕೌಶಲ್ಯಗಳನ್ನ ಗುರುತಿಸಿಕೊಳ್ಳಿಕ್ಕೆ ನಾವು ವೇದಿಕೆಯನ್ನು ಕೊಡ್ತಿದ್ದೇವೆ ಅಂತೇಳಿ ಹೇಳುವಂತ ಏಕೈಕ ವೇದಿಕೆ ಅಂತ ಹೇಳಿದ್ರೆ ಅದು ಜನದನಿ ಕರ್ನಾಟಕ ರಕ್ಷಣಾ ವೇದಿಕೆ ಅಂತೇಳಿ ಹೇಳ್ಬೋದು ಇವತ್ತು.
ರಾಜ್ಯ ಯಾವುದು, ನಮ್ಮ ಭಾಷೆಯ ಮಹತ್ವ ಎನ್ನುವಂಥದ್ದನ್ನ ತಿಳ್ಕೊಬೇಕು. ಹಾಗಾದ್ರೆ ಹೇಗ್ ತಿಳ್ಕೊಳ್ಳೋದು? ಇಂಥ ಒಳ್ಳೆಯ ಅವಕಾಶವನ್ನ ಮಾಡ್ಕೊಟ್ಟಿರ್ತಾರಲ್ವಾ, ಇಂಥ ಚಟುವಟಿಕೆಗಳನ್ನ ಮಕ್ಕಳಿಗೆ ಯಾಕೆ ಇಟ್ಟಿದ್ದಾರೆ, ಬೇರೆಯವ್ರಿಗೂ ಮುಂದಿನ ಪ್ರಜೆಗಳು ಕರ್ನಾಟಕವನ್ನ ಉಳಿಸುವಂಥದ್ದು, ಬೆಳೆಸುವಂಥದ್ದು, ಭಾಷೆಯನ್ನ ಕಲಿಸುವಂಥದ್ದು, ನಮ್ಮ ಭಾಷೆಯ ಸೊಗಡು ಎಷ್ಟಿದೆ ಅನ್ನುವಂಥದ್ದನ್ನ ನೀವೇ ಮುಂದಿನ ಸಮಾಜಕ್ಕೆ ಹೇಳುವಂಥವ್ರು.
ಆಗಿರುತ್ತೆ. ಅದರಲ್ಲಿ ವಿಶೇಷವಾಗಿ ಏನಂತಂದ್ರೆ ಜನದನಿ ಕರ್ನಾಟಕ ರತ್ನ ಅಂತ ಹೇಳ್ಬಿಟ್ಟು ಪ್ರಪ್ರಥಮ ಬಾರಿಗೆ ನಾವು ಪ್ರಶಸ್ತಿ ಪ್ರದಾನವನ್ನ ಮಾಡ್ತಾ ಇದ್ದೀವಿ.
ಜನದನಿ ಸಂಸ್ಥಾಪಕರಾದ ವಿಜಯ್ ಕುಮಾರ್ ಅವರಿಗೂ ತುಂಬ ಹೃದಯದ ಧನ್ಯವಾದಗಳು.
ಕನ್ನಡ ಅನ್ನೋದು ನಮ್ಗೆ ತಾಯಿ, ಹೆತ್ತ ತಾಯಿ ಸಮಾನ. ಅದರಿಂದ ಆ ಭಾಷೆಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗ್ಬೇಕಾಗಿರೋದು ಎಲ್ಲ ಪ್ರತಿಯೊಬ್ಬರ ನಮ್ಮ ನಿಮ್ಮ ಜವಾಬ್ದಾರಿ ಆಗಿರುತ್ತೆ.
ಕನ್ನಡ ಅವಶ್ಯ. ಕನ್ನಡ ಅವಶ್ಯ ಯಾಕೆ ಅಂದರೆ ಅದು ತಾಯಿ ಜಾಗದಲ್ಲಿರೋದು. ಎಲ್ಲ ಭಾಷೆಗಳು ಬೇಕು ನಮಗೆ, ಹೊರಗಿನ ಭಾಷೆಗಳು ಬೇಕು, ಅವಶ್ಯ ಇದೆ. ಆದರೆ ತಾಯಿಯನ್ನು ನಾವು ಯಾವತ್ತೂ ಬಿಟ್ಕೊಡೋಕ್ಕಾಗೋದಿಲ್ಲ. ಅದೇ ಥರ ಕನ್ನಡವನ್ನು ಬಿಟ್ಕೊಡೋಕ್ಕಾಗೋದು ಇಲ್ಲ, ಬಿಟ್ಕೊಡೋದು ಇಲ್ಲ.
ಅದಾದ ನಂತರ ಬೇರೆ. ಈಗ ನಾವು ಅಲ್ಪಸಂಖ್ಯಾತ ಘಟಕದಿಂದ ಬಂದಿದ್ದು ಕನ್ನಡಕ್ಕೋಸ್ಕರ. ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ತಾಯಿ ಶಾಲೆ ಕಲ್ತಿದ್ದು 3ನೇ ಕ್ಲಾಸು ಉರ್ದು ಶಾಲೆ. ಇವಾಗ ಅವರಿಗೆ ಕನ್ನಡ ಬಿಟ್ಟು ಯಾವ ಭಾಷೆನೂ ಬರೋದಿಲ್ಲ. ಅವರ ಮೊಬೈಲ್ನಲ್ಲೂ ಹೆಸರು ನಾವು ನೋಂದಾಯಿಸ್ಕೊಡೋದು ಕನ್ನಡನೇ. ಆ ರೀತಿ ಕನ್ನಡ ಭಾವನೆಯನ್ನು ಇಟ್ಟುಕೊಂಡು ನಾವು ಈಗ ಕನ್ನಡಕ್ಕೋಸ್ಕರ
25 ನವೆಂಬರ್ 15ನೇ ತಾರೀಕು ನಾವೇನು ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಇವತ್ತಿನ ದಿನ ಉದ್ಘಾಟನೆ ಮಾಡಿಕೊಂಡು ಇವತ್ತಿನ ದಿನ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಈಗ ಸಮಾಜದಲ್ಲಿ ಕೆಲವೊಂದು ಮುಖಂಡರುಗಳಾಗಿರ್ಬೋದು, ವೈದ್ಯಕೀಯ ಕ್ಷೇತ್ರ ಆಗಿರ್ಬೋದು, ಶಿಕ್ಷಣ ಕ್ಷೇತ್ರ ಆಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಹಲವಾರು ಕ್ಷೇತ್ರಗಳು. ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಸಹಕಾರ ಮುಖ್ಯ.
ಮಕ್ಕಳು ಬಂದಿದ್ದಾರೆ ಅಂತ ನಿಜವಾಗ್ಲೂ ಕನ್ನಡನ ಕಟ್ಟಿ ಬೆಳೆಸುವಂತ ಶಕ್ತಿ ಇರೋದು ಹಳ್ಳಿ ಮಕ್ಕಳಿಗೆ ಅನ್ನೋದು ಮತ್ತೊಮ್ಮೆ ಸಾಬೀತಾಯ್ತು. ಸೊ ಅಂತ ಮಕ್ಕಳನ್ನ ಕರ್ಕೊಂಡು ಬಂದಿರ್ತಕ್ಕಂಥ ಪೋಷಕರಿಗೂ ಕೂಡ ನಾವು ನಿಜವಾಗ್ಲೂ ಚಪ್ಪಾಳೆಯನ್ನ ಕೊಡ್ಲೇಬೇಕು. ಯಾಕೆಂದ್ರೆ ಅಂತ ಪೋಷಕರ ಬೆಂಬಲ ನಮ್ಮ ಗ್ರಾಮೀಣ ವಿಭಾಗದ ಮಕ್ಕಳು, ಹಳ್ಳಿ ಮಕ್ಕಳು ಇಷ್ಟು ಕನ್ನಡದ ಮೇಲೆ ಒಲವನ್ನ ಇಟ್ಕೊಂಡು ಅಲ್ಲಿಂದ ಇಲ್ಲಿ ಬಂದು ಪ್ರಬಂಧ ಬರೀತಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕನ್ನಡನ ಕಟ್ಟಿ ಬೆಳೆಸಿದ ಶಕ್ತಿ ಆ ಮಕ್ಕಳಿಗಿದೆ. ಆ ಮಕ್ಕಳು ನೋಡಿದ್ರೆ ಗೊತ್ತಾಗುತ್ತೆ, ಅಷ್ಟು ಕನ್ನಡದ ಮೇಲೆ ಆಸಕ್ತಿಯಿಂದ ಬಂದು ಇಲ್ಲಿಗೆ ಬಂದು ಕನ್ನಡದ ಬಗ್ಗೆ ನಮ್ಮ ನಾಡು ನಮ್ಮ ಹೆಮ್ಮೆ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಪ್ರಬಂಧನ ಬರೆದಿದ್ದಾರೆ ಅಂತ ಅಂದ್ರೆ ನಿಜವಾಗ್ಲೂ ತಾಯಿ ಭುವನೇಶ್ವರಿ ಆ ಮಕ್ಕಳಿಗೆ ಎಲ್ಲಾ ರೀತಿಯಲ್ಲೂ ಒಳ್ಳೇದನ್ನ ಮಾಡ್ಲಿ. ನಾವು ಕೂಡ ಅವ್ರ ಜೊತೆ ಇರ್ತೀವಿ. ಅವರ ಎಜುಕೇಶನ್, ಅವರ ವಿದ್ಯಾಭ್ಯಾಸಕ್ಕೆ ನಮ್ಮಿಂದಾಗಿರ್ತಕ್ಕಂತಹ ಸಹಾಯಗಳನ್ನ ಕೂಡ ನಾವು ಜನಧನಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮಾಡ್ತೀವಿ. ಸದಾ ಆ ಮಕ್ಕಳ ಪರವಾಗಿ ನಾವು ಇರ್ತೀವಿ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ.
ವೇದಿಕೆಗೆ.